ವಿದ್ಯಾರ್ಥಿಗಳೆಲ್ಲರಿಗೂ Jnana Belagu ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ಸವಿಚೈತ್ರ ಪದ್ಯದ ಪ್ರಶ್ನೋತ್ತರಗಳು ಮತ್ತು ಭಾಷಾಭ್ಯಾಸವನ್ನು ಮಾಡ್ತಾ ಇದ್ದೀನಿ. ಸವಿಚೈತ್ರ ಪದ್ಯದ ವಿವರಣೆ ಬೇಕಾದರೆ ಈಗ ಆಲ್ರೆಡಿ ವಿಡಿಯೋ ಮಾಡಲಾಗಿದೆ, ಡಿಸ್ಕ್ರಿಪ್ಷನ್ನಲ್ಲಿ ಅದರ ಲಿಂಕ್ ಹಾಕಿರುತ್ತೆ ನೋಡಿ. ಮಕ್ಕಳೇ, ಈ ವಿಡಿಯೋದಲ್ಲಿ ನಿಮಗೆ ಪ್ರಶ್ನೋತ್ತರಗಳ ಜೊತೆ ಜೊತೆಗೇ ಕೆಲವೊಂದು ಟ್ರಿಕ್ಸ್ಗಳನ್ನು, ಟಿಪ್ಸ್ಗಳನ್ನು ಕೂಡ ಹೇಳಲಾಗಿದೆ. ಹಾಗಾಗಿ ಸ್ಕಿಪ್ ಮಾಡ್ದೇ ನೋಡಿ. ಕೆಳಗೆ ನೀಡಲಾಗಿರೋ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ 1, ನೆಲದಮ್ಮ ನವವಧುವಿನಂತೆ ಸಿಂಗಾರಗೊಳ್ಳುವುದು ಯಾವಾಗ? ನೆಲದಮ್ಮ ನವವಧುವಿನಂತೆ ಸಿಂಗಾರಗೊಳ್ಳುವುದು ಯುಗಾದಿಯ ಸಂದರ್ಭದಲ್ಲಿ. ಪ್ರಶ್ನೆ 2, ಯುಗಾದಿಯ ಸಂದರ್ಭದಲ್ಲಿ ನೆಲದಮ್ಮ ಹೇಗೆ ಸಿಂಗಾರಗೊಳ್ಳುತ್ತಾಳೆ? ಯುಗಾದಿಯ ಸಂದರ್ಭದಲ್ಲಿ ನೆಲದಮ್ಮ ನವವಧುವಿನಂತೆ ಸಿಂಗಾರಗೊಳ್ಳುತ್ತಾಳೆ. ನೋಡಿ, ಇಲ್ಲಿ ಫಸ್ಟ್ ಕ್ವಶನ್ಗೆ ಆನ್ಸರು ಸೆಕೆಂಡ್ ಕ್ವಶನಲ್ಲಿದೆ, ಸೆಕೆಂಡ್ ಕ್ವಶನ್ಗೆ ಆನ್ಸರು ಫಸ್ಟ್ ಕ್ವಶನಲ್ಲಿದೆ, ಅಷ್ಟೇ ಇರೋದು. ಥರ್ಡ್ ಒನ್, ಚೈತ್ರದಲ್ಲಿ ಯಾವುದರ ವಾಲಗ ನಡೆದಿರುತ್ತದೆ? ಚೈತ್ರದಲ್ಲಿ ನೆಲ ಮುಗಿಲ ವಾಲಗ ನಡೆದಿರುತ್ತದೆ. ಫೋರ್ತ್ ಕ್ವಶನ್, ಸವಿಚೈತ್ರದ ಸೊಬಗು ಏನು? ಚೈತ್ರವು ಸುಗ್ಗಿಯ ಜೊತೆಗೆ ಜಗಕ್ಕೆಲ್ಲ ಹೊಸ ಕಳೆಯನ್ನು ತುಂಬುತ್ತದೆ. ಇದೇ ಸವಿಚೈತ್ರದ ಸೊಬಗು. ಫಿಫ್ತ್ ಕ್ವಶನ್, ಯುಗಾದಿಯಲ್ಲಿ ಯಾವ ತಿನಿಸನ್ನು ಹಂಚುವ ಸಂಪ್ರದಾಯವಿದೆ? ಯುಗಾದಿಯಲ್ಲಿ ಬೇವು ಬೆಲ್ಲವನ್ನು ತಿನ್ನಿಸುವ ಸಂಪ್ರದಾಯವಿದೆ. ನೆಕ್ಸ್ಟ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ 3-4 ವಾಕ್ಯಗಳಲ್ಲಿ ಉತ್ತರಿಸಿ. ಫಸ್ಟ್ ಒನ್, ಯುಗದ ಆದಿ ತಂದ ಸಂಭ್ರಮವೇನು? ಯುಗಾದಿಯ ಆದಿಯಲ್ಲಿ ಪ್ರಕೃತಿಯಲ್ಲಿ ಎಲ್ಲಿ ನೋಡಿದರಲ್ಲಿ ಹಚ್ಚ ಹಸಿರು ಮತ್ತು ಫಲ ಪುಷ್ಪಗಳಿಂದ ತುಂಬಿಕೊಂಡು ಸಂಭ್ರಮವನ್ನು ತರುತ್ತದೆ. ಜಗಕ್ಕೆಲ್ಲ ಹೊಸ ಕಳೆಯನ್ನು ತರುತ್ತದೆ. ಈ ಸಂದರ್ಭದಲ್ಲಿ ಭೂಮಿ ತಾಯಿಯು ಬಗೆ ಬಗೆಯ ಬಣ್ಣಗಳಿಂದ ಬರೆದ ಚಿತ್ರದ ಹಾಗೆ ನವವಧುವಿನಂತೆ ಕಂಗೊಳಿಸುತ್ತಾಳೆ. ಪ್ರಶ್ನೆ 2, ಚೈತ್ರದಲ್ಲಿ ಹಕ್ಕಿಗಳ ಕಲರವ ಹೇಗಿರುತ್ತದೆಂದು ಕವಿ ವರ್ಣಿಸಿದ್ದಾರೆ? ಉತ್ತರ, ಚೈತ್ರದಲ್ಲಿ ಒಣಗಿ ನಿಂತ ಮರಗಿಡಗಳೆಲ್ಲವೂ ಹೊಸ ಚಿಗುರು ಮೂಡಿ ಬರುಡಾದ ಜೀವಕ್ಕೆ ಹೊಸ ಚೈತನ್ಯ ಉತ್ಸಾಹವನ್ನು ತುಂಬುತ್ತವೆ. ಇದನ್ನು ಕಂಡ ಪಕ್ಷಿಗಳು ಮತ್ತೇರಿ ಚಿಲಿಪಿಲಿಗುಟ್ಟುತ್ತವೆ. ಸಂತೋಷದಿಂದ ಕೋಗಿಲೆಯು ತನ್ನ ಮುಕ್ತ ಕಂಠದಿಂದ ಜೋರಾಗಿ ಹಾಡನ್ನು ಹಾಡುತ್ತದೆ.
ಥರ್ಡ್ ಕ್ವಶನ್, ಚೈತ್ರದಲ್ಲಿ ಪ್ರಾಣಿ ಪಕ್ಷಿಗಳ ಚಟುವಟಿಕೆಗಳು ಕವಿಗೆ ಹೇಗೆ ಗೋಚರಿಸಿದವು? ಉತ್ತರ: ಚೈತ್ರ ಮಾಸದಲ್ಲಿ ಜಗತ್ತಿನ ಎಲ್ಲ ಪ್ರಾಣಿ ಪಕ್ಷಿಗಳು ನಿದ್ರೆಯಿಂದ ಮೈ ಮುರಿದು ಎದ್ದು ಉತ್ಸಾಹದಿಂದ ತಮ್ಮ ತಮ್ಮ ಕೆಲಸಕ್ಕೆ ಹೊರಟಂತೆ ಕಾಣುತ್ತವೆ. ಹಕ್ಕಿಗಳ ಕಲರವ, ಚಿಲಿಪಿಲಿಗುಟ್ಟುವಿಕೆ ಮುಗಿಲು ಮುಟ್ಟಿದೆ. ಎಲ್ಲಿ ನೋಡಿದರಲ್ಲಿ ಹೊಸ ಭಾವನೆಗಳು, ಉಲ್ಲಾಸ, ಉತ್ಸಾಹದಿಂದ ಆಕಾಶ ಭೂಮಿಗೆ ಮಂಗಳವಾದ್ಯವೇ ಮೊಳಗಿದಂತೆ ಗೋಚರಿಸುತ್ತದೆ. ನೆಕ್ಸ್ಟ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ 8-10 ವಾಕ್ಯಗಳಲ್ಲಿ ಉತ್ತರಿಸಿ. ಫಸ್ಟ್ ಒನ್, ಚೈತ್ರದಲ್ಲಾಗುವ ಪ್ರಕೃತಿಯ ಬದಲಾವಣೆಗಳಾವುವು? ಸೆಕೆಂಡ್ ಒನ್, ಕವಿ ಯುಗದ ಆದಿಯನ್ನು ಸವಿಚೈತ್ರ ಎಂದು ಏಕೆ ಬಣ್ಣಿಸಿದ್ದಾರೆ? ಈ ಎರಡು ಪ್ರಶ್ನೆಗಳಿಗೆ ಒಂದೇ ಉತ್ತರ. ಉತ್ತರ: ಚೈತ್ರ ಮಾಸದ ಯುಗದ ಆದಿಯಲ್ಲಿ ಎಲ್ಲಿ ನೋಡಿದರಲ್ಲಿ ಹಚ್ಚ ಹಸಿರು ಬಣ್ಣದ ಫಲ ಪುಷ್ಪಗಳು ಬಣ್ಣ ಬಣ್ಣದ ಚಿತ್ರ ಬರೆದ ಹಾಗೆ ಗೋಚರಿಸುತ್ತವೆ. ಜಗವೆಲ್ಲ ಹೊಸ ಸಂಭ್ರಮ ಕಾಂತಿಯಿಂದ ತುಂಬಿಕೊಂಡು ಭೂಮಿ ತಾಯಿ ನವವಧುವಿನ ರೀತಿಯಲ್ಲಿಯೇ ಕಾಣುತ್ತಾಳೆ. ಜಗತ್ತಿನ ಎಲ್ಲ ಪ್ರಾಣಿ ಪಕ್ಷಿಗಳು ನಿದ್ರೆಯಿಂದ ಮೈಮುರಿದು ಎದ್ದು ತಮ್ಮ ತಮ್ಮ ಕೆಲಸ ಕಾರ್ಯಗಳಿಗೆ ಹೊರಟಂತೆ ಕಾಣುತ್ತವೆ. ಈ ಹೊಸ ಚಿಗುರು ಚೈತನ್ಯವನ್ನು ಕಂಡು ಕೋಗಿಲೆಯು ಮುಕ್ತ ಕಂಠದಿಂದ ಹಾಡುತ್ತದೆ. ಇತರ ಪಕ್ಷಿಗಳ ಕಲರವವೂ ತಾರಕಕ್ಕೇರಿದೆ. ಹಿಂದಿನ ನೋವು ಕಷ್ಟಗಳೆಲ್ಲ ತಿಕ್ಕಿ ತೊಳೆದಂತೆ ಎಲ್ಲೆಲ್ಲಿಯೂ ನಗು ನಲಿವಿನ ಮುಖವೇ ಕಂಡುಬರುತ್ತದೆ. ಬೆಲ್ಲ ಬೇವಿಗೆ ಸೇರಿದಾಗ ಕಹಿ ಕಳೆದು ಸಿಹಿಯಾಗುವ ಹಾಗೆ ದುಃಖಗಳೆಲ್ಲವೂ ಕಳೆದು ಸುಖ ಹೆಚ್ಚಿಸಿ ಎಲ್ಲರ ಎದೆಗಳಲ್ಲಿ ಹೊಸ ಚೈತ್ರವನ್ನು ಈ ಚೈತ್ರ ಮಾಸವು ಹೆಚ್ಚಿಸುತ್ತದೆ. ಇದು ಇಷ್ಟು ಕಾಮನ್ನು. ಫಸ್ಟ್ ಕ್ವಶನ್ ಕೇಳಿದರೆ ಇವು ಚೈತ್ರ ಮಾಸದಲ್ಲಾಗುವ ಪ್ರಕೃತಿಯ ಬದಲಾವಣೆಗಳು ಅಂತ ಬರಿಬೇಕು. ಅಕಸ್ಮಾತ್ ಸೆಕೆಂಡ್ ಕ್ವಶನ್ ಕೇಳಿದರೆ ಲಾಸ್ಟ್ ಸೆಂಟೆನ್ಸ್ ಈ ರೀತಿಯಾಗಿ ಕವಿ ಯುಗದ ಆದಿಯನ್ನು ಸವಿಚೈತ್ರ ಎಂದು ಬಣ್ಣಿಸಿದ್ದಾರೆ ಅಂತ ಬರಿಬೇಕು. ಇನ್ನೊಂದು ವಿದ್ಯಾರ್ಥಿಗಳೇ, ಈ ಪದ್ಯದ ನಾಲ್ಕು ನುಡಿಗಳು ಏನಿದಾವಲ್ಲ, ಈ ನಾಲ್ಕು ನುಡಿಗಳಲ್ಲಿ ಯಾವುದಾದ್ರೂ ನುಡಿ, ಯಾವುದಾದ್ರೂ ಲೈನಿನ ಒಂದು ವಿವರಣೆ, ಸಾರಾಂಶ ಬರೆದ್ರೂ ಕೂಡ ಈ 10 ವಾಕ್ಯಗಳ ಎರಡು ಕ್ವಶನ್ ಏನಿದಾವಲ್ಲ ಆ ಕ್ವಶನ್ಗೆ ಆನ್ಸರ್.
ನಾನು ಕೂಡ ಅದನ್ನೇ ಮಾಡಿರೋದು, ಅಲ್ಲೊಂದು ಲೈನು ಇಲ್ಲೊಂದು ಲೈನು ಅದನ್ನು ಆರಿಸಿ ವಿವರಿಸಿ ಬರೆದಿದ್ದೀನಿ. ನೀವು ಇದನ್ನೇ ಬರಿಬೇಕಂತಿಲ್ಲ, ಯಾವುದಾದ್ರೂ ವಿವರಣೆ ಬರಿಬಹುದು. ನೆಕ್ಸ್ಟ್ ಮೇನ್ ಸಂದರ್ಭದೊಡನೆ ವಿವರಿಸಿ. ಫಸ್ಟ್ ಒನ್, ನೆಲದಮ್ಮ ನವವಧುವೆ ಆದಳಿಂತು. ಈ ವಾಕ್ಯವನ್ನು ಬಸವರಾಜ್ ಸಾದರ್ ಅವರು ಬರೆದಿರುವ ಸವಿಚೈತ್ರ ಎಂಬ ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಕವಿಯು ಓದುಗರಿಗೆ ಹೇಳಿದ್ದಾರೆ. ಇದಕ್ಕೆ ಸಂದರ್ಭ ಮೂರ್ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿದ್ದು ಫಸ್ಟ್ ಕ್ವಶನ್ ಆನ್ಸರ್ ಇದೆಯಲ್ಲ, ಅದೇ ಬರುತ್ತೆ. ಸಂದರ್ಭ: ಯುಗಾದಿಯ ಆದಿಯಲ್ಲಿ ಪ್ರಕೃತಿಯಲ್ಲಿ ಎಲ್ಲಿ ನೋಡಿದರಲ್ಲಿ ಹಚ್ಚ ಹಸಿರು ಮತ್ತು ಫಲಪುಷ್ಪಗಳಿಂದ ತುಂಬಿಕೊಂಡು ಸಂಭ್ರಮವನ್ನು ತರುತ್ತದೆ. ಜಗಕ್ಕೆಲ್ಲ ಹೊಸ ಕಳೆಯನ್ನು ತರುತ್ತದೆ. ಈ ಸಂದರ್ಭದಲ್ಲಿ ಭೂಮಿ ತಾಯಿಯು ಬಗೆ ಬಗೆಯ ಬಣ್ಣಗಳಿಂದ ಬರೆದ ಚಿತ್ರದ ಹಾಗೆ ನವವಧುವಿನಂತೆ ಕಂಗೊಳಿಸುತ್ತಾಳೆ ಎಂದು ಚೈತ್ರ ಮಾಸದಲ್ಲಿ ಪ್ರಕೃತಿಯ ವರ್ಣನೆಯನ್ನು ಮಾಡುವ ಸಂದರ್ಭದಲ್ಲಿ ಈ ಮೇಲಿನ ವಾಕ್ಯ ಬಂದಿದೆ. ಸೆಕೆಂಡ್ ಕ್ವಶನ್, ನೆಲ ಮುಗಿಲ ವಾಲಗವೇ ನಡೆದಂತಿದೆ. ಈ ವಾಕ್ಯವನ್ನು ಬಸವರಾಜ್ ಸಾದರ ಅವರು ಬರೆದಿರುವ ಸವಿಚೈತ್ರ ಎಂಬ ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಕವಿಯು ಓದುಗರಿಗೆ ಹೇಳಿದ್ದಾರೆ. ಸಂದರ್ಭ: ಚೈತ್ರ ಮಾಸದಲ್ಲಿ ಜಗತ್ತಿನ ಎಲ್ಲ ಪ್ರಾಣಿ ಪಕ್ಷಿಗಳು ನಿದ್ರೆಯಿಂದ ಮೈಮುರಿದು ಎದ್ದು ಉತ್ಸಾಹದಿಂದ ತಮ್ಮ ತಮ್ಮ ಕೆಲಸಕ್ಕೆ ಹೊರಟಂತೆ ಕಾಣುತ್ತವೆ. ಹಕ್ಕಿಗಳ ಕಲರವ, ಚಿಲಿಪಿಲಿಗುಟ್ಟುವಿಕೆ ಮುಗಿಲು ಮುಟ್ಟಿದೆ. ಎಲ್ಲಿ ನೋಡಿದರಲ್ಲಿ ಹೊಸ ಭಾವನೆಗಳು, ಉಲ್ಲಾಸ, ಉತ್ಸಾಹದಿಂದ ಆಕಾಶ ಭೂಮಿಗೆ ಮಂಗಳವಾದ್ಯವೇ ಮೊಳಗಿದಂತೆ ಗೋಚರಿಸುತ್ತದೆ ಎಂದು ಚೈತ್ರ ಮಾಸದಲ್ಲಿನ ಪ್ರಾಣಿ ಪಕ್ಷಿಗಳ ಚಟುವಟಿಕೆಗಳನ್ನು ವರ್ಣಿಸುವ ಸಂದರ್ಭದಲ್ಲಿ ಈ ಮೇಲಿನ ವಾಕ್ಯ ಬಂದಿದೆ. ಇದು ಸಂದರ್ಭ. ಥರ್ಡ್ ಕ್ವಶನ್ಗೆ ಆನ್ಸರ್ ಇದೆ ಅಲ್ಲ, ಅದೇ. ನೆಕ್ಸ್ಟ್ ಕ್ವಶನ್, ಎಲ್ಲರೆದೆಗಳ ತುಂಬ ಸವಿಚೈತ್ರವು. ಈ ವಾಕ್ಯವನ್ನು ಬಸವರಾಜ್ ಸಾದರ ಅವರು ಬರೆದಿರುವ ಸವಿಚೈತ್ರ ಎಂಬ ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಕವಿಗಳು ಓದುಗರಿಗೆ ಹೇಳಿದ್ದಾರೆ. ಸಂದರ್ಭ: ಹಿಂದಿನ ನೋವು ಕಷ್ಟಗಳೆಲ್ಲ ತಿಕ್ಕಿ ತೊಳೆದಂತೆ ಎಲ್ಲೆಲ್ಲಿಯೂ ನಗು ನಲಿವಿನ ಮುಖವೇ ಕಂಡುಬರುತ್ತದೆ. ಬೆಲ್ಲ ಬೇವಿಗೆ ಸೇರಿದಾಗ ಕಹಿ ಕಳೆದು ಸಿಹಿಯಾಗುವ ಹಾಗೆ ದುಃಖಗಳೆಲ್ಲವೂ ಕಳೆದು ಸುಖ ಹೆಚ್ಚಿಸಿ ಎಲ್ಲರ ಎದೆಗಳಲ್ಲಿ ಹೊಸ ಚೈತ್ರವನ್ನು ಈ ಚೈತ್ರ ಮಾಸವು ಹೆಚ್ಚಿಸುತ್ತದೆ ಎಂದು ಚೈತ್ರದ ಮಹತ್ವವನ್ನು ವಿವರಿಸುವ ಸಂದರ್ಭದಲ್ಲಿ ಈ ಮೇಲಿನ ವಾಕ್ಯ ಬಂದಿದೆ.
ನೆಕ್ಸ್ಟ್ ಒನ್ ಭಾಷಾಭ್ಯಾಸ. ಕೆಳಗಿನ ಪದಗಳನ್ನು ವಿಗ್ರಹ ವಾಕ್ಯ ಮಾಡಿ ಸಮಾಸದ ಹೆಸರು ಬರೆಯಿರಿ. ವಿಗ್ರಹ ವಾಕ್ಯ ಅಂದರೆ ಏನಿಲ್ಲಿ ಬಿಡಿಸಿ ಬರೆಯೋದು ಅಂತ. ಇಲ್ಲಿ ಸಮಾಸದಲ್ಲಿ ಪದಗಳನ್ನು ಬಿಡಿಸಿ ಬರಿಬೇಕಾದಾಗ ಅಲ್ಲಿ ವಿಭಕ್ತಿ ಪ್ರತ್ಯಯಗಳನ್ನು ಸೇರಿಸಬೇಕು. ಯುಗಾದಿ, ಯುಗದ ಪ್ಲಸ್ ಆದಿ ತತ್ಪುರುಷ ಸಮಾಸ. ಮೈ ಕೊಡವಿ, ಮೈಯನ್ನು ಪ್ಲಸ್ ಕೊಡವಿ ಕ್ರಿಯಾ ಸಮಾಸ. ಸವಿಚೈತ್ರ, ಸವಿಯಾದ ಪ್ಲಸ್ ಚೈತ್ರ ಕರ್ಮಧಾರೆಯ ಸಮಾಸ. ನೆಲ ಮುಗಿಲು, ನೆಲವೂ ಪ್ಲಸ್ ಮುಗಿಲು ದ್ವಂದ್ವ ಸಮಾಸ. ನೆಕ್ಸ್ಟ್ ಕ್ವಶನ್, ಕೆಳಗಿನ ಪದಗಳನ್ನು ಬಿಡಿಸಿ ಬರೆದು ಸಂಧಿಯನ್ನು ಹೆಸರಿಸಿ. ಫಸ್ಟ್ ಒನ್ ಆದಳಿಂತು, ಆದಳು ಪ್ಲಸ್ ಇಂತು ಲೋಪಸಂಧಿ, ಪೂರ್ವಪದದ ಕೊನೆಯ ಅಕ್ಷರ ಲೋಪವಾಗುತ್ತೆ. ಜೀವೋಲ್ಲಾಸ, ಜೀವ ಪ್ಲಸ್ ಉಲ್ಲಾಸ ಗುಣಸಂಧಿ. ಎಲ್ಲರೆದೆ, ಎಲ್ಲರ ಪ್ಲಸ್ ಎದೆ ಲೋಪಸಂಧಿ. ನೆಲದಮ್ಮ, ನೆಲದ ಪ್ಲಸ್ ಅಮ್ಮ ಲೋಪಸಂಧಿ. ನೆಕ್ಸ್ಟು ಕೆಳಗಿನ ಪದಗಳಿಗೆ ತತ್ಸಮ ತದ್ಭವ ರೂಪ ಬರೆಯಿರಿ. ಮುಖ ಮೊಗ, ಪಕ್ಷಿ ಹಕ್ಕಿ, ಬಣ್ಣ ವರ್ಣ, ಖಗ ಪಕ್ಷಿ. ನೆಕ್ಸ್ಟ್ ಕ್ವಶನ್, ಕೆಳಗಿನ ಪದಗಳಿಗೆ ವಿರುದ್ಧಾರ್ಥಕ ಪದಗಳನ್ನು ಬರೆಯಿರಿ. ಸಿಹಿ ಕಹಿ, ಆದಿ ಅಂತ್ಯ, ನೆಲ ಮುಗಿಲು, ಹೊಸತು ಹಳತು, ತುದಿ ಬುಡ. ವಿದ್ಯಾರ್ಥಿಗಳೇ, ತುಂಬ ಈಸಿನೇ ಇದೆ. ಮೂರ್ನಾಲ್ಕು ವಾಕ್ಯ, ಸಂದರ್ಭ, ಎಂಟತ್ತು ವಾಕ್ಯದಲ್ಲಿ ಪದೇ ಪದೇ ರಿಪೀಟ್ ಆಗಿರೋದನ್ನು ನೀವು ನೋಡ್ಬೋದು. ನಿಧಾನವಾಗಿ ಕೇಳಿ, ಗಡಿಬಿಡಿ ಮಾಡ್ಕೊಳ್ದೇ ನೋಟ್ಸನ್ನು ಮಾಡಿ. ಮತ್ತು ಈ Jnana Belagu ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು, ಲೈಕ್ ಮಾಡೋದನ್ನು ಮರಿಬೇಡಿ. ಬೆಲ್ ಐಕನನ್ನು ಪ್ರೆಸ್ ಮಾಡಿ ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ. ಏನಾದರೂ ಪ್ರಶ್ನೆಗಳಿದ್ದಲ್ಲಿ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಧನ್ಯವಾದಗಳು.